ಇಲ್ಲಿ ನನಗೊಂದೆಲ್ಲ ಲಿಸ್ಟ್ ಕೊಡ್ತಾರೆ ಅವ್ರು, ಹಿಂಗೆ ಹಿಂಗೆ ಇಷ್ಟು ನಮ್ದು ಇಷ್ಟು ಲೋನ್ ಐತಿ, ಇಷ್ಟು ಅಸೆಟ್ಸ್ ಐತಿ, ಇಷ್ಟು ಟರ್ನ್ ಓವರ್.
ಹ್ಞೂ
ಅವಾಗ ನಮ್ಮದು ಏನಂತಂದ್ರೆ ಟರ್ನ್ ಓವರ್ ಅವಾಗ ನಮ್ಮದು ಒಂದು 5-6 ಕ್ರೋರ್, 5-6 ಕೋಟಿ ಟರ್ನ್ ಓವರ್.
ಹ್ಞೂ
ಆಮ್ಯಾಗ ಅಸೆಟ್ಸ್ ಅಂತಂದ್ರೆ 1 ಕೋಟಿ ರೂಪಾಯಿ, ಸಾಲ 10 ಕೋಟಿ ರೂಪಾಯಿ, 10 ಕೋಟಿ.
ಹ್ಞೂ ಸಾಲ 10 ಕೋಟಿ.
ಸೊ ಅವಾಗ ಅವ್ರು ಇದಕ್ಕೆ ನಾನು ಬೆಂಗಳೂರು ಟ್ರೀಟ್ಮೆಂಟಿಗೆ ಹೋಗ್ತೇನೆ ಅಂತೇಳಿ ಅವ್ರು ಬೆಂಗಳೂರು ಟ್ರೀಟ್ಮೆಂಟಿಗೆ ಹೋದ್ರು. ಬಟ್ ನಾನು ಅವಾಗ ನಾನು 9th 10th standard ಇದ್ದೆ ನಾನು.
ಹ್ಞೂ 25,000 ಜನಕ್ಕೆ ಏಕಕಾಲಕ್ಕೆ ಪೇಮೆಂಟ್ ಆಗುತ್ತೆ. ಅವರೇ
ಮೂರು ಕಂಪ್ನಿ ಸೇರಿ ನೀವು ಪರ್ ಡೇ ನೀವು ಲೆಕ್ಕ ಮಾಡಿದಾಗ ಬರೀ ಸ್ಯಾಲ್ರಿನ ಒಂದು 90 ಲಕ್ಷದಿಂದ 1 ಕೋಟಿ ರೂಪಾಯಿ ಆಗುತ್ತೆ ಒನ್ ಡೇದು ಸ್ಯಾಲ್ರಿ, ಮೂರು ಕಂಪ್ನಿ ಸೇರಿ.
ಹಾಂ ಒಂದು ದಿವಸಕ್ಕೆ
ವರ್ಷಕ್ಕೆ ಒಂದು ಸನೇಕ ಸನೇಕ 80-90 ಕೋಟಿ ರೂಪಾಯಿದಷ್ಟು ಟೈರ್ ನಾವು ಖರೀದಿ ಮಾಡ್ತೀವಿ. ಎರಡು ಬಸ್ ಟ್ರಕ್ ಡಿವಿಷನ್ ಸೇರಿ 100 ಕ್ರೋರ್ಸ್ ಆಗುತ್ತೆ ವರ್ಷಕ್ಕೆ ಟೈರ್ ಪರ್ಚೇಸ್, ಹೊಸ ಟೈರ್ ಪರ್ಚೇಸ್.
ಟೈರ್ ಪರ್ಚೇಸ್. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಸುಮಾರು
ನನ್ನ ತುಂಬ ದಿವಸದ ಕನಸು ಸರ್, ಒಂದು 24 ವರ್ಷ ಆಯಿತು ಅನ್ಕೋತೀನಿ.
ಎಸ್,
ಒಂದು ಆರ್ಟಿಕಲ್ ಬಂದಿತ್ತು. ನಾನು ರವಿ ಬೆಳಗೆಯವರ ಪರಮಶಿಷ್ಯ, ಅವ್ರ ಕಾಸ್ಬಾತ್ ಓದ್ತಿದ್ದೆ.
ಓಕೆ ಸರ್.
ಏನಂದರೆ ಒಂದು ಟೈರ್ ಸವೆದಿದ್ದು ನೋಡಿದ್ರೆ ಎಷ್ಟು ಸಾವಿರ ಕಿಲೋಮೀಟ್ರ್ ಗಾಡಿ ಓಡುತ್ತೆ ಅನ್ನೋದನ್ನು ಹೇಳ್ತಾರೆ ಇವರು.
ಹಾಂ ರೀ, ಕರೆಕ್ಟ್,
ಆ ಶ್ರದ್ಧೆಯಿಂದ ಇವತ್ತು VRL ಅನ್ನೋ ಒಂದು ದೊಡ್ಡ ಸಂಸ್ಥೆ ಕಟ್ಟಿದ್ದಾರೆ ಸಂಕೇಶ್ವರ್ ಸರ್ ಅಂತ ಓದಿದ್ದೆ ಅವತ್ತು.
ಎಸ್ ಎಸ್.
ನನಗೆ ಅವತ್ತಿನಿಂದ ಒಂದು ಸಣ್ಣ ಮೊಳಕೆ ಹೊಡೆದಿತ್ತು ಸರ್, ನನ್ನ ಲೈಫಲ್ಲಿ ಯಾವತ್ತಾದರೂ ಒಂದು ದಿವಸ ನಾನು ಮುಖತಃ ಭೇಟಿ ಆಗ್ಬೋದಾ ಅಂತ ಇತ್ತು. ದೇವರು ಹೇಗೆ ಕಲ್ಪಿಸ್ಕೊಟ್ಬಿಟ್ಟ ನನಗೆ ಅಂತಂದರೆ ನಾನು ನಿಜಕ್ಕೂ ಖುಷಿ ಆಯ್ತು ಇವತ್ತು. ನಮ್ಮಂಥ ಸಣ್ಣ ಒಂದು ಯೂಟ್ಯೂಬರ್ನ ಕರೆದು ನೀವು ಸಂದರ್ಶನ ಕೊಡ್ತಾ ಇರೋದು ಭಾಳ ಖುಷಿ ವಿಚಾರ.
ಸೊ ಖುಷಿ ಆಯ್ತು ನಮಗೆ. ಬೆಂಗಳೂರು ಇರೋದು ತಾವು?
ನಂದು ಮೂಲತಃ ಗದಗ ಸರ್. ನಂದು ಗದಗ ಹತ್ರ ಒಂದು ಕಣಗಿನಾಳ ಅಂತ ಹಳ್ಳಿ ನಂದು ಸರ್.
ನಿಮ್ಮ ಏಜ್ ಎಷ್ಟು ನಿಮಗೆ?
ನನಗೆ 54 ಸರ್. ನಮ್ಮದು ಊರು ಏಷ್ಯಾ ಖಂಡದ ಪ್ರಪ್ರಥಮ ಸಹಕಾರಿ ಸಂಘದ ಸಿದ್ದನಗೌಡರು ಅಂತ ಏನಿದೆ ಆ ಊರಲ್ಲಿ ಹುಟ್ಟಿದವನು ನಾನು. ಬೆಂಗಳೂರಲ್ಲಿದ್ದೀನಿ ಸರ್ ಈಗ.
ಎಸ್.
ಚಾನಲ್ ಅಲ್ಲಿಂದನೇ ನಂದು ನಡೀತಾ ಇದೆ. ಈಗ 4 ವರ್ಷ ಆಯಿತು ನನ್ನ Badukina Butthi ಶುರುವಾಗಿ. ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ಅಂತ ಶುರು ಮಾಡಿದ್ವಿ. ಯಾರು ತುಂಬ ಸಣ್ಣ ಸಣ್ಣ ಉದ್ಯೋಗಗಳನ್ನ ಮಾಡಿಕೊಂಡು ಜೀವನ ಮಾಡ್ತಿದ್ದಾರೆ ಅಂಥ ಕತೆಗಳನ್ನ ತೋರಿಸೋಣ ಅಂತ ಶುರುವಾಗಿದ್ದು ಚಾನಲ್ಲು. ಇವತ್ತು ನಿಮ್ಮ ಮುಂದೆ ಬಂದು ಕೂತ್ಕೊಳ್ಳೋ ಭಾಗ್ಯ ಸಿಕ್ಕಿದೆ. ಅದು Badukina Butthi ಮತ್ತು ಜನಗಳು ಕೊಟ್ಟಿರೋ ಭಿಕ್ಷೆ. ಯಾಕಂದರೆ ಅವ್ರು ನೋಡಿ ನಮ್ಮನ್ನು ಹರಸಿ ಆಶೀರ್ವಾದ ಮಾಡಿರಲಿಲ್ಲ ಅಂತಂದರೆ ನಾನು ಇಲ್ಲಿ ಕೂತ್ಕೊಳ್ಳೋಕೆ ಅರ್ಹನಲ್ಲ. ಆಮೇಲೆ ನಿಮ್ಮ ಮುಂದೆ ಕೂತ್ಕೊಳ್ಳೋಕ್ಕಂತೂ ಸಾಧ್ಯವೇ ಇಲ್ಲ. ಅದು ನಾನು ಸರ್ಗೆ thanks ಹೇಳಬೇಕು. ಯಾಕಂದ್ರೆ ಸುಮಾರು ದಿವಸದಿಂದ ನಾನು ಸರ್ ಹತ್ರ ಹೇಳ್ತಿದ್ದೆ, ಸರ್ ಏನು ಸಾಧ್ಯತೆಗಳಿದೆಯಾ, ಯಾವಾಗ ನೋಡಿದ್ರೆ ಇಲ್ಲ ಸರ್ ಬ್ಯುಸಿ ಇದ್ದಾರೆ, ಏನು ಮಾಡೋದು ಅಂತ ನೋಡೋಣ, ಸಾಧ್ಯತೆಗಳಿದ್ದರೆ ಹೇಳ್ತೀನಿ ಅಂತ. ಹಾಗಾಗಿ ಇವತ್ತು ಆ ಕಾಲ ಕೂಡಿ ಬಂದಿದೆ ಸರ್. ಪ್ರಶ್ನೆಗಳು ಎಲ್ಲಿಂದ ಶುರು ಮಾಡ್ಬೇಕಂತ ಗೊತ್ತಿಲ್ಲ, ಒಂದು ರಾಶಿ ರಾಶಿ ಪ್ರಶ್ನೆಗಳಿದೆ ನನ್ನ ಹತ್ರ. ಏನಕ್ಕೆ ಅಂತೇಳಿದರೆ ಪ್ರತಿ ಬಾರಿ ನಾವು ಪುಸ್ತಕದಲ್ಲಿ ತೋರಿಸ್ತೀವಿ. ಇನ್ಯಾರೋ ದೊಡ್ಡವ್ರು ಅವ್ರು ಹಂಗೆ ಮಾಡಿದ್ರಂತೆ, ಹಿಂಗೆ ಮಾಡಿದ್ರಂತೆ, ಅಂತೆ ಕಂತೆ ಅನ್ನೋ ಕತೆಗಳನ್ನ ಹೇಳ್ತೀವಿ ನಮ್ಮ ಇವತ್ತಿನ ಯುವಕರಿಗೆ. ಬಟ್ ನೀವು ನಿಮ್ಮ ಸಂಸ್ಥೆ, ನೀವು ಬೆಳೆದ ದಾರಿ, ನೀವು ಜೀವಂತ ಉದಾಹರಣೆಗಳು. ನೀವೆಲ್ಲ ನಮ್ಮ ಕಣ್ಣಿಗೆ ಕಾಣಿಸ್ತಿದ್ದೀರಿ, ನೋಡ್ತಾ ಇದ್ದೀರಿ, ಅವ್ರು ನಿಮ್ಮ ಸಾಮ್ರಾಜ್ಯ ನೋಡ್ತಿದ್ದಾರೆ. ಹಂಗೆ ಅಂಥ ಹುಡುಗರು ಪ್ರಶ್ನೆಗಳನ್ನ ತೊಗೊಂಡು ನಾನು ಇವತ್ತು ಬಂದಿದ್ದೀನಿ. ಯಾಕೆ
ಎಷ್ಟು ಇದು ನಿಮ್ಮ ಈಗ ನಿಮ್ಮ ಎಷ್ಟು ಇಂಟರ್ವ್ಯೂಸ್ ಮಾಡಿದಿರಿ ಅಂದ್ರೆ ಹಿಂಗೆ ಒಂದು ಸ್ಯಾಂಪಲ್ ನೋಡಿದ್ದು ನಾನು.
ಇಲ್ಲಿಗೆ ನಾನು ಹಾಂ ನೋಡಿ, ಓ ಹೌದು
ಸರ್ದು ಮಾಡಿದ್ರೆ ಸೇಡಂ ಬಸವರಾಜ್ ಪಾಟೀಲ್ ಸೇಡಮ್ ಸರ್ದು, ಆಮ್ಯಾಗ ಇವ್ರದ್ದು ಕ್ಯಾಪ್ಟನ್ ಗೋಪಿನಾಥ್ ಅವ್ರದ್ದು ನೋಡಿದ್ನೆ, ಒಂದೆರಡು ನೋಡಿದ್ದು ನಾನು, ಸ್ವಲ್ಪ ಸ್ವಲ್ಪ ನೋಡಿದ್ದು ನಾನು ಹಂಗೆ.
ಹೌದು ಸರ್, ಹೌದು ಹೌದು ಹಾಂ
ಸೊ ಬಟ್ ಚೆನ್ನಾಗಿ ಮಾಡಿದ್ರು.
ಹಾಂ. ಇಲ್ಲಿವರೆಗೆ ಒಂದು 1800 ಎಪಿಸೋಡ್ಗಳು ಮಾಡಿದ್ದೀವಿ ಸರ್ ನಾವು.
Very good.
ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ದಿನನಿತ್ಯ ಬೆಳಗ್ಗೆ 8 ಗಂಟೆಗೆ ನಮ್ಮದು ಒಂದು ಸ್ಲಾಟ್ ಇದೆ. 8 ಗಂಟೆಗೆ ದಿನನಿತ್ಯ ಅಲ್ಲಿಂದ ಇಲ್ಲಿವರೆಗೆ ಒಂದು ದಿವಸನೂ ಮಿಸ್ ಆಗದ ಹಾಗೆ ಪ್ರತಿಯೊಬ್ಬರ ಸಾಧನೆಯ ಕತೆಗಳನ್ನ ತೊಗೊಂಡು ಬಂದಿದ್ವಿ. ಸಣ್ಣ ಸಣ್ಣ ಕತೆಗಳು, ಅದೇನಂತ ಏನಿಲ್ಲ. ನೀನು ಕೊತ್ತಂಬರಿ ಮಾರಿ ಬದುಕ್ಬೋದು, ಬಾಳೆಹಣ್ಣು ಮಾರಿ ಬದುಕ್ಬೋದು, ಸಣ್ಣ ಇಡ್ಲಿ ಹೋಟ್ಲ್ ಇಟ್ಟು ಬದುಕಬಹುದು. ಆತ್ಮವಿಶ್ವಾಸ ಕಳ್ಕೊಬೇಡಿ, ಜೀವನ ಇದೆ.
Yes,
ಆಮೇಲೆ ಓದು ನಿಮ್ಮ ಜ್ಞಾನಕ್ಕಷ್ಟೇ ಹೊರತಾಗಿ ಇನ್ನೊಬ್ಬರ ಮನೆ ಆಫೀಸ್ ಕಾಯೋದಕ್ಕಲ್ಲ ಅನ್ನೋದು ನನ್ನ ಪ್ರತಿಪಾದನೆ.
ಕರೆಕ್ಟ್
ಅದನ್ನು ಪಾಲಿಸ್ಕೊಂಡು ಬಂದಿರತಕ್ಕಂಥವನು. ಆಮೇಲೆ ಎಲ್ಲಿ ಹೆಣ್ಣು ಮಕ್ಕಳು ಗೃಹ ಉದ್ಯಮ ಶುರು ಮಾಡಿದ್ದಾರೆ, ಅದು ಹಪ್ಪಳ ಆಗಿರ್ಬೋದು, ಸಂಡಿಗೆ ಆಗಿರ್ಬೋದು, ಶಾವಿಗೆ ಆಗಿರ್ಬೋದು, ಅವ್ರಿಗೊಂದಿಷ್ಟು ಶುರು ಮಾಡ್ತಾರೆ. ಬಟ್ ಮಾರ್ಕೆಟಿಂಗ್ ಸಮಸ್ಯೆ ಇರುತ್ತೆ ಸರ್ ಅವ್ರಿಗೆ.
correct.
ಎಲ್ಲಿ ನಮ್ಮಂಥ ಚಾನೆಲ್ಗಳು ಏನೋ ಹೋಗಿ ಒಂದಿಷ್ಟು ಪರಿಚಯ ಮಾಡಿಸಿದಾಗ ಒಂದಿಷ್ಟು ಅವ್ರದ್ದು ವ್ಯಾಪಾರ ಶುರುವಾಗ್ತದೆ. ಹಾಗಾಗಿ ತುಂಬ ಕುಟುಂಬಗಳು ಇವತ್ತು ನೆಲೆ ನಿಲ್ಲೋದಕ್ಕೆ ಅನುಕೂಲ ಆಗಿದೆ. ಅದು ಒಂದಿಷ್ಟು ತೃಪ್ತಿ ಕೆಲಸ ಮಾಡಿದ್ದೀವಿ ಅನ್ನೋ ಭಾವನೆ ನಮ್ಮಲ್ಲಿದೆ ಸರ್. ನಿಮ್ಮಂಥವ್ರ ಕತೆ ಯಾಕೆ ಹೇಳಬೇಕು ಅಂತಂದರೆ ಎಲ್ರಿಗೂ ಆಸೆ ಸರ್, ನಿಮ್ಮ ಹಂಗೆ ನಾನು ಯಾಕೆ ಆಗಬಾರ್ದು ಅಂತ ನನಗೆ ಆಸೆ ಇರುತ್ತೆ. ಬಟ್ ಬರೀ ಆಸೆ ಇದ್ದರೆ ಸಾಕಾ, ಅದಷ್ಟೇ ಆಗುತ್ತಾ? ಯಾಕಂದರೆ ನಿಮ್ಮ ಕತೆ ಕೇಳ್ತಾ ಇದ್ರೇ ರೋಮಾಂಚ. ನಿಮ್ಮ ತಂದೆದೊಂದು ಕಾಲಘಟ್ಟ ಬೇರೆ, ಅವ್ರದ್ದು ಬಿಡಿ ಲೆಜೆಂಡು, ಅವ್ರದ್ದು ಮಾತಾಡೋದು ಬೇಕಾದಷ್ಟಿದೆ, ಅದನ್ನು ಮಾತಾಡೋಣ. ಬಟ್ ನೀವು ಒಬ್ಬರೇ ಮಗ ಆಗಿ ನೀವು ಆ ಸಣ್ಣ ವಯಸ್ಸಿಗೇ ಇನ್ನೂ ನೀವು, ನಾನು ಕೇಳಿದ್ದೀನಿ ನಿಮ್ಮದು ಕತೆನ, ಸ್ಕೂಲ್ಗೆ ಹೋಗೋ ಕಾಲದಲ್ಲಿ ನೀವು ಸ್ಕೂಲ್ಗಿನೂ ಹೋಗಿ ಬಂದು ಅಪ್ಪನ ಜೊತೆಯಾಗಿ ನೀವು ಬಸ್ ರಿಪೇರಿ ಮಾಡ್ತಿದ್ರಿ ಆಗಿನ ಕಾಲಕ್ಕೆ. ಅದು ನಿಮ್ಮ ತಂದೆಯವರು ಬರೀ 4-5 ರೂಪಾಯಿ ಕೊಡ್ತಿದ್ರು, ಬಸ್ಸಿಗೆ ಹೋಗಿ ನೀನು ಕಾರಿಗೆ ಹೋಗಬೇಡ ಅಂತ ಅನ್ನೋದ್ರಿಂದ ಹಿಡಿದು ಇಲ್ಲಿವರೆಗೆ ಬೆಳೆದು ನಿಂತಿದ್ರಿ. ಸೊ ಅಷ್ಟು ಕತೆ ಹೇಳಿ ಸರ್ ನನಗೆ.
Sir, ಇವತ್ತು ಈಗ ಏನೋ ಒಂದು ನೀವು VRL ಅಂತ ನೀವು ನೋಡಿದಾಗ ಅಂದ್ರೆ ಅದು ಕಂಪ್ಲೀಟ್ ಒಂದು ಹಾರ್ಡ್ ವರ್ಕ್, ಒಂದು ಏನು ಡೆಡಿಕೇಶನ್ನು, ಒಂದು ಏನು ಡಿಸಿಪ್ಲಿನ್ ಅಂತಂತ ಹೇಳ್ತೀವಿ. ಸೊ ಅಂದರೆ ಎಲ್ಲ ನಮ್ಮ ತಂದೆಯವರು ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು ಏನೋ ಒಂದು ಟ್ರಕ್ಕಿನಿಂದ ಅವರೇನು ಶುರು ಮಾಡಿದರು ಕರಿಯರ್ 1976ರಲ್ಲಿ, 76 ಜನವರಿಯಲ್ಲಿ ವಿಜಯಾನಂದ್ ರೋಡ್ ಲೈನ್ಸ್ ಅಂತೇಳಿ ಶುರು ಮಾಡಿದರು ಅವರು ಟ್ರಕ್ಕಿನಿಂದ ಅವ್ರ ಕರಿಯರ್ ಶುರು ಮಾಡಿದರು.
ಒಂದು ಟ್ರಕ್. ಹ್ಞೂ
ಮಾಡಿ ಮುಂದೆ ಅವರು ಗದಗಗಳು ಆವಾಗ ನಾ ಒನ್ ಇಯರ್, ನಾನು ಒಂದು ವರ್ಷ ಹುಡುಗ ನಾನು ಅವಾಗ VRL ಶುರು ಆದಾಗ.
ಓಕೆ. ಹಾಂ ಹಾಂ
ಸೊ ಅವರು ಭಾಳ ಅಂದ್ರೆ ಶ್ರಮಪಟ್ಟು, ಭಾಳ ಕಷ್ಟಪಟ್ಟು, ಭಾಳ ಅಂದ್ರೆ ಡೇ ಆ್ಯಂಡ್ ನೈಟ್ ಸ್ವಂತ ಅವರ ಟ್ರಕ್ ಡ್ರೈವ್ ಮಾಡಿ, ಸ್ವಂತ ಅವರ ತಾಡ್ಪತ್ರಿ ಕಟ್ಟಿ ಹಗ್ಗ ಅಂದ್ರೆ ಹೀಗೆಲ್ಲ ಆ ಎಲ್ಲ ಅಂದ್ರೆ ಆ ಥರದ ಡೇಸ್ ಅವ್ರು ನೋಡಿದ್ದು. ಸೊ ಅವ್ರದ್ದು ಕಂಪೇರ್ ಮಾಡಿದ್ರೆ ನಮ್ಮದು ಮತ್ತು ನಮ್ಮ ಕಂಫರ್ಟೇಬಲ್. 81ರೊಳಗೆ, 81ರಲ್ಲಿ ನಾವು ಹುಬ್ಳಿ ಶಿಫ್ಟ್ ಆದ್ವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವ್ರ ಫ್ಯಾಮ್ಲಿ ಬಿಸ್ನೆಸ್, ನಮ್ಮ ಫಾದರ್, ನಮ್ಮ ದೊಡ್ಡಪ್ಪ, ಇಬ್ಬರು ದೊಡ್ಡಪ್ಪಗಳು, ಇಬ್ಬರು ಕಾಕಾಗಳು, 5 ಜನ ಬ್ರದರ್ಸ್.
ಅವ್ರು
ಸೊ ಎಲ್ಲರೂ ಒಂದೇ ಬಿಸ್ನೆಸ್ ಒಳಗೆ ಇರೋದು ಬೇಡ, ಪಬ್ಲಿಕೇಶನ್ BGS ಅಂತಂತೇಳಿ. ಸೊ ನಮ್ಮದೇನೋ ಒಂದು ಈಗ DK Bharadwaj dictionary ಬರ್ತಾವೆ, ಈಗ ನಮ್ಮ ಕಾಕಾರ ಮಾಡ್ತಾ ಇದ್ದಾರೆ ಗದಗಲ್ಲಿ, ಅವರು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅದನ್ನು.
ಹೌದು.
ಅವಾಗ ನಮ್ಮ ಫಾದರ ಇದನ್ನು ಅವರು ಯಾವಾಗ ಯಂಗ್ ಬಾಯ್ ಅಂದ್ರೆ ಒಂದು ಏನೋ 10-11 ವರ್ಷ ಇದ್ದಾಗನೇ ಅವರು ಅದನ್ನು ಪ್ರೆಸ್ ತಾವು ಅಲ್ಲಿ ಜವಾಬ್ದಾರಿ ತೊಗೊಂಡು ನಿಭಾಯಿಸ್ಕೊಂತ ಅವ್ರು ಶುರು ಮಾಡಿದ್ರು ನಮ್ಮ ತಂದೆಯವರು ಅಲ್ಲಿ. ಸೊ ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ಅವ್ರಿಗೆ ಒಂದೇ ಬಿಸ್ನೆಸ್ ಒಳಗೆ ಎಲ್ಲರೂ ಇರೋದು ಬೇಡ ಅಂತೇಳಿ ಅವರು ಈ ಟ್ರಕ್ಕಿಂದು 76ರಲ್ಲಿ ವಿಜಯಾನಂದ ರೋಡ್ ಲೈನ್ಸ್ ಶುರು ಮಾಡಿದರು.
ಹ್ಞೂ ಹ್ಞೂ
ಮುಂದೆ ಹಂಗೆ 78ರಲ್ಲಿ ಎರಡನೇ ಗಾಡಿ ತೊಗೊಂಡ್ರು. ಆಮ್ಯಾಗ ಜರ್ನಿ ಸ್ಟಾರ್ಟ್ ಆಯಿತು. ಮುಂದೆ 81ರಲ್ಲಿ ಇಲ್ಲಿ ಹುಬ್ಳಿಗೆ ಶಿಫ್ಟ್ ಆದ್ವಿ. ಆಮ್ಯಾಗ ಅವಾಗ ನಾನು ಲೈಕ್ 7 ವರ್ಷ, ನಾನು 7 ಇಯರ್ಸ್.
ಹ್ಞೂ
ಆಮ್ಯಾಗ ಇಲ್ಲೇ ಬಂದು ಒಂದು ಎಲ್ಲ ಹೊಸ ಊರು, ಹೊಸ ಜನ, ಹೊಸ ಇದು ಅವಾಗ 81ರಲ್ಲಿ.
ಹ್ಞೂ
ಸೊ ಹಾಗೆ ಭಾಳ ಟ್ರಾವೆಲಿಂಗ್ ಮಾಡ್ತಿದ್ರು, ಭಾಳಷ್ಟು ಚಾಲೆಂಜಿಂಗು. ಮತ್ತು ಅವಾಗೇನು ಒಂದು ಫೋನ್ ಮಾಡೋಕ್ಕೆ ಕೂಡ ಒಂದು ಅಷ್ಟು ಟಫ್ ಇತ್ತು, ಒಂದು ಫೋನ್ ಕಾಲಿಗೆ ಕೂಡ ಆ ಜಮಾನ ಕಮ್ಯುನಿಕೇಷನ್.
ಹ್ಞೂ
ಸೊ ಅಂಥದ್ರಲ್ಲಿ ಅವರು ಎಲ್ಲ ಓಡಾಡ್ಕೊಂಡು ಫಿಯೇಟ್ ಕಾರ್, ಅಂಬಾಸಡರ್ ಕಾರ್ ಅವರ ಸ್ವಂತ ಡ್ರೈವ್ ಮಾಡಿ 81, 81ರಿಂದ ಲೈಕ್ 89, 90. ಸೊ ಅವಾಗ ಏನಾಯ್ತು ಅಂದ್ರೆ ಈ ಜರ್ನಿ ಒಳಗೆ ಬಿಟ್ವೀನ್ 81 to 90 ಒಂದು ಈ ಜರ್ನಿಯಲ್ಲಿ ಅವರು ಒಂದು ಏನಂತೀರಿ ನೀವು ಅಬೌಟ್ 100, ಒಂದು 100 ಟ್ರಕ್ ಅದು, ಒಂದು 100 ಟ್ರಕ್ ಅದು, 100, 110 ಟ್ರಕ್ ಅದು.
100 ಟ್ರಕ್.
ಮುಂದೆ ಹೀಗೆ ಒಂದು ಅವರಿಗೆ ಒಂದೇನೋ ಸ್ಪಾಂಡಿಲೈಸಿಸ್ ಹೆಲ್ತ್ ಇಶ್ಯೂ ಆಗುತ್ತೆ 89, 90ರಲ್ಲಿ.
ಹ್ಞೂ ಹ್ಞೂ
ಸೊ ಅವ್ರು ಅವಾಗ ಇಲ್ಲಿ ನನಗೊಂದೆಲ್ಲ ಲಿಸ್ಟ್ ಕೊಡ್ತಾರೆ ಅವ್ರು, ಹಿಂಗೆ ಹಿಂಗೆ ಇಷ್ಟು ನಮ್ದು ಇಷ್ಟು ಲೋನ್ ಐತಿ, ಇಷ್ಟು ಅಸೆಟ್ಸ್ ಐತಿ, ಇಷ್ಟು ಟರ್ನ್ ಓವರ್.
ಹ್ಞೂ
ಅವಾಗ ನಮ್ಮದು ಏನಂತಂದ್ರೆ ಟರ್ನ್ ಓವರ್ ಅವಾಗ ನಮ್ಮದು ಒಂದು 5-6 ಕ್ರೋರ್, 5-6 ಕೋಟಿ ಟರ್ನ್ ಓವರ್.
ಹ್ಞೂ
ಆಮ್ಯಾಗ ಅಸೆಟ್ಸ್ ಅಂತಂದ್ರೆ 1 ಕೋಟಿ ರೂಪಾಯಿ, ಸಾಲ 10 ಕೋಟಿ ರೂಪಾಯಿ, 10 ಕೋಟಿ.
ಹ್ಞೂ ಸಾಲ 10 ಕೋಟಿ.
ಸೊ ಅವಾಗ ಅವ್ರು ಇದಕ್ಕೆ ನಾನು ಬೆಂಗಳೂರು ಟ್ರೀಟ್ಮೆಂಟಿಗೆ ಹೋಗ್ತೇನೆ ಅಂತೇಳಿ ಅವರು ಬೆಂಗಳೂರು ಟ್ರೀಟ್ಮೆಂಟಿಗೆ ಹೋದ್ರು. ಬಟ್ ನಾನು ಅವಾಗ ನಾನು 9th 10th standard ಇದ್ದೆ ನಾನು ಆ ಟೈಮ್ದಲ್ಲಿ.
ಹ್ಞೂ ಹ್ಞೂ
ಮುಂದೆ ಹಂಗೆ ಈ ಮಧ್ಯದಲ್ಲಿ between 5th standard to 10th ಅಂದ್ರೆ ಅವ್ರ ಕಡೆಯಿಂದ ನಾ ಕಲ್ತಿದ್ದಂದ್ರೆ ಎಲ್ಲ ಅವಾಗ ಗದಗಿನಿಂದ ಉಳ್ಳಾಗಡ್ಡಿ ಬೆಂಗಳೂರಿಗೆ ಅಂದ್ರೆ 2300 ರೂಪಾಯಿ ಒಂದು ಫುಲ್ ಟ್ರಕ್ ಲೋಡು 10 ಟನ್ನಿಂದು, ಅಥವಾ ಏನೋ 1500 ರೂಪಾಯಿ ಒಂದು ಫುಲ್ ಟ್ರಕ್ ಲೋಡು, ಅಥವಾ ಹಿಂಗೆ ಅಂದರೆ ಎಲ್ಲ ನಮ್ಮ ಮ್ಯಾನೇಜರ್ಸ್ ಜೋಡಿ ನಾನು ಕನೆಕ್ಟೆಡ್ ಇರ್ತಿದ್ದೆ ನಾನು.
ಹ್ಞೂ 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 9ನೇ ಕ್ಲಾಸ್ನಾಗಿದ್ದಾಗ
ಹಾಂ, ಅಂದ್ರೆ 5ನೇ class, 5th class, fifth standard.
ಹೇಗೆ ಸರ್ ಅದು ಆಟ ಆಡುವ ವಯಸ್ಸು?
So 5th to 10th. ಆಮ್ಯಾಗ ಅವ್ರೇನು ಬೆಂಗಳೂರು ಅವಾಗ ಇದು 10th standard Bengaluru ಟ್ರೀಟ್ಮೆಂಟಿಗೆ ಹೋಗ್ತಾರೆ. ಅವಾಗ ಅದು ಒಂಥರ ಒಂದು ರೆಸ್ಪಾನ್ಸಿಬಿಲಿಟಿ ಎಲ್ಲ ಅವ್ರು ಚೀಟಿ ಎಲ್ಲ ನಮ್ಗೆ ಕೊಟ್ಟೋಕ್ಕಾರ, ಹಿಂಗೆ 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 ಅಂತಾರೆ. ಅಂದ್ರೆ ನಮ್ಮದು ಟರ್ನ್ ಓವರ್ ಇಷ್ಟು, ಆಸ್ತಿ ಇಷ್ಟು, ಸಾಲ ಇಷ್ಟು ಅಂತಂದ್ರೆ, ಅಂದ್ರೆ ಆಸ್ತಿ 1 ಕೋಟಿ, ಅವಾಗ loan was around 9 to 10 crores.
ಹ್ಞೂ
So ಅದು ಒಂದೇನೋ ಶಾಕ್ ಅಂದ್ರೆ ಒಂಥರ ಅವಾಗ. ಯಾಕಂದ್ರೆ ಯಾರೂ ಹಿಂಗೆ ಫಾದರ್ದು ಯಾರೂ ಅಕ್ಸೆಪ್ಟ್ ಮಾಡೋಂಗಿಲ್ಲ ಈ ಥರ ಹೆಲ್ತ್.
ಹೌದು.
ಸೊ ಹಂಗೆ ಮುಂದೆ 91ರಲ್ಲಿ ನಂದು ಅಂದ್ರೆ ಕಾಲೇಜ್ ಶುರು ಅಂತಂದ್ರೆ JG commerce.
ಹಾಂ,
ಸ್ಕೂಲಿಂಗ್ ಎಲ್ಲ ನಂದು ಎಲ್ಲ ಮಹಾವೀರ್ ಎಜುಕೇಷನ್ ಸೊಸೈಟಿ, ಹುಬ್ಳಿ, ಬೈಲಪ್ಪ ನಗರ. ಮುಂದೆ ಕಾಲೇಜಿಗೆ ನಾನು 91ರಲ್ಲಿ ಮತ್ತು ದೇವ್ರ ದಯದಿಂದ ಅವ್ರದ್ದೆಲ್ಲ ಟ್ರೀಟ್ಮೆಂಟ್ ಆಗಿ ವಾಪಸ್ ಬಂದೆಲ್ಲ ನಾರ್ಮಲಾಗಿ ರಿಕವರ್ ಆಗಿ ಇದು ಬಂದರು ಫಾದರು. ಮತ್ತು 91ರೊಳಗೆ ನಮ್ದು ಇದು ಸ್ಟಾರ್ಟ್ ಆಯ್ತು.
ಭಾಳ ಈಸಿಯಾಗಿ ಹೇಳ್ಬಿಟ್ರಿ ಕತೆನ. ಹಂಗೆ ಆ ಸ್ಟೇಜಲ್ಲಿ ಅಷ್ಟು ಸಾಲ, ಅಷ್ಟು ಇದನ್ನು ಆ ಜವಾಬ್ದಾರಿ. ಯಾಕಂದ್ರೆ ಹುಡುಗರ ಮನಸ್ಸನ್ನ ಗೊತ್ತಲ್ಲ ಸರ್, ಆಟ ಪಾಠ ಅಂತಿರುತ್ತೆ, ಫ್ರೆಂಡ್ಸ್ ಇರ್ತಾರೆ, ಇನ್ನೇನೋ ಇರ್ತಾರೆ. ಅಷ್ಟು ದೊಡ್ಡ ಜವಾಬ್ದಾರಿನ ಹೇಗೆ ಆ ಮನಸ್ಸು ಒಪ್ಕೊಳ್ಳೋಕೆ ಸಾಧ್ಯ ಇತ್ತು, ಹೇಗೆ ಅದು ಅಂತ?
ಅಂದ್ರೆ ನಂಗೆ ಏನಾಯ್ತಂದ್ರೆ ಲೈಕ್ ನಾ ಅದ ನಿಮ್ಗೆ ಹೇಳಿದ್ನಲ್ಲ, ಈಗ ನಾನು 5th ಸ್ಟ್ಯಾಂಡರ್ಡಿಂದನ ಅಂದ್ರೆ ಫಾದರ್ ಎಲ್ಲ ಕೆಲಸ ಹಚ್ತಿದ್ರು, ಇದೆಲ್ಲ ಇದು ಮಾಡ್ಬೇಕು ಇದು ಮಾಡ್ಬೇಕು ಅಂತಂಥೇಳಿ. ಸೊ ಅದು ಹೆಚ್ಚಿಗೆ ಹಂಗೆ 9th 10th standard ಹಂಗೆ ಕಾಲೇಜ್ ಬರ್ತಾ ಬರ್ತಾ ಅದು ಹೆಚ್ಚಿಗೆ ಓದು ಇದ್ರ ಕಡೆ ಹೆಚ್ಚಿಗೆ ಇದು ಇರ್ತಿದ್ದಿಲ್ಲ ಇಂಟ್ರೆಸ್ಟ್. ಅಂದ್ರೆ ಬಿಸ್ನೆಸ್ ಅಂದ್ರೆ ಈಗ ಫಾದರ್ ನೋಡಿ ಅಂದ್ರೆ ಒಂದು ಅವ್ರು ನೋಡಿ ಅಂದ್ರೆ ಇನ್ಸ್ಪೈರ್ ಆಗಿ, ಅಂದ್ರೆ ಅವ್ರು ಹೆಂಗೆ ಕೆಲಸ ಮಾಡ್ತಿದ್ರು ಅದೇ ಟೈಪ್ ನಾವು ಕೆಲಸ ಮಾಡ್ಬೇಕಂತ ಒಂದು ಇನ್ಸ್ಪೈರ್.
ಹಾಂ, ಬಿಸ್ನೆಸ್. ಹಾಂ
ಸೊ ಹಂಗೆ ಅದನ್ನು ಹೆಚ್ಚಿಗೆ ಸುಮ್ಮನೆ ಈಗ ಏನಂತೀರಿ ನೀವು ನಾಮಕೆ ವಾಸ್ತ ಅಂತಂದ್ರೆ ಸರ್ಟಿಫಿಕೇಟು ಡಿಗ್ರಿ ಆ ಥರ ಆಯ್ತದ.
ಹಾಂ,
ಅಫ್ಕೋರ್ಸ್ ನಮ್ಮ ಎಜುಕೇಷನ್ನು ನಮ್ಮ ಪ್ರೊಫೆಸರ್ಸು ಟೀಚರ್ಸ್ ಎಲ್ಲ are very good. School ಒಳಗಿರ್ಬೋದು, college ಒಳಗಿರ್ಬೋದು, ಒಳ್ಳೆಯ ಎಜುಕೇಷನು ಸಿಕ್ತು. ಬಟ್ ಪ್ಯಾರ್ಲಲಿ ಹೆಚ್ಚಿಗೆ ಅಂದರೆ ಪ್ರಾಕ್ಟಿಕಲ್ ಇಲ್ಲ ಅಂದ್ರೆ ನಮ್ಮ ಫಾದರ್ ಒಟ್ಟಿಗೆ. ಸೊ ಅದು ಹಂಗೆ ಮುಂದೆ ಅದು ಕಂಟಿನ್ಯೂ ಆಗಿಬಿಡುತ್ತೆ.
ಅಲ್ಲ, ಗೆಳೆಯರೆಲ್ಲ ಏನನ್ನಾರ ನಿಮಗೆ, ನೀವು ಇಷ್ಟು ಸೀರಿಯಸ್ಸು?
ಸೊ 91 91ರಿಂದ 96 ನಂದು ಕಾಲೇಜು. ಸೊ ಬೆಳಿಗ್ಗೆ ಅಂದ್ರೆ 91, 92, 93 2.5 ವರ್ಷ ಬೆಳಿಗ್ಗೆ ನಾನು ಮಾಣಿಕ್ಬಾಗ್ ಹೋಗಿದ್ದೆ ನಾನು ಆಟೋಮೊಬೈಲ್ಸ್ ವಿದ್ಯಾನಗರದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಅವಾಗ ಅಶೋಕ್ ಲೇಲ್ಯಾಂಡ್ ಡೀಲರ್ಸ್ ಇದ್ದರು ಅವಾಗ.
ಹ್ಞೂ ಹ್ಞೂ
ಸೊ ಈಗ ಅವರು ಟಾಟಾ ಮೋಟರ್ಸ್ ಮಾಡ್ತಾಯಿದ್ದಾರೆ. ಬಟ್ ಅವಾಗೇನು ಅಶೋಕ್ ಲೇಲ್ಯಾಂಡ್ ಟ್ರಕ್ ಬಸ್ ಅವ್ರದ್ದು ಸರ್ವಿಸಿಂಗು ಏನು ರಿಪೇರಿ ಬರ್ತಿದ್ದು. ಅಲ್ಲೇ ನಾನು 9ರಿಂದ 11:15 ತನಕ ಡೈಲಿ ಕಂಪಲ್ಸರಿ ನಂದು ಬೆಳಿಗ್ಗೆ ಟ್ಯೂಷನ್ ಮುಗಿಸಿ ಅಲ್ಲಿ ಹೋಗಿ ಟ್ರಕ್ ಬುಡಕ್ಕೆ ಮೆಕ್ಯಾನಿಕಲ್ ಡ್ರೆಸ್ ಹಾಕೊಂಡು ಕೆಲಸ ಮಾಡೋವು 2.5 ಇಯರ್ಸು.
ಹ್ಞೂ ಕೆಲಸ ಮಾಡಬೇಕು.
ಮುಂದೆ ವಾಪಸ್ ಮನೆಗೆ ಬಂದು ರೆಡಿಯಾಗಿ 12ರಿಂದ 5 ಗಂಟೆ ಕಾಲೇಜು.
ಹ್ಞೂ
ಸೊ ನಾ ಒಂದು ಪೀರಿಯಡ್ ಅಥವಾ ಎರಡು ಪೀರಿಯಡ್ ಅಷ್ಟೇ ಅಟೆಂಡ್ ಆಗೋದು.
ಹ್ಞೂ
ವಾಪಸ್ ಮತ್ತು ಮನೆಗೆ 2 ಗಂಟೆಗೆ ಬಂದು ನಡ್ಕೊತ ಬರೋದು, ನೋ ಕಾರ್ ಎಲ್ಲ.
ಹ್ಞೂ ಕಾರಿಲ್ಲ. ಹ್ಞೂ
ಬಂದು ಮನ್ಯಾಗ ಊಟ ಮಾಡಿ 2:45ಕ್ಕೆ ಅಲ್ಲಿ ಒಂದು ಬಸ್ ಇತ್ತು ಗುರುದತ್ ಭವನಿಂದ CBT.
ಹ್ಞೂ
ಅವಾಗೇನು ಟ್ರಾಫಿಕ್ ಇರ್ತಿದ್ದಿಲ್ಲ, ಏನು 10-15 ಮಿನಿಟ್ದಾಗ ಹೋಗ್ಬಿಡ್ತಿದ್ದು.
ಹ್ಞೂ
3.50 ಪೈಸಾ, 50 ಪೈಸಾ.
50 ಪೈಸೆ.
ಹಾಂ, ಸೊ ಅಲ್ಲಿ 3 ಗಂಟೆಗೆ ಅಲ್ಲಿ ಇಳಿಯೋದು ಎಲ್ಲೇ CBT.
ಹಾಂ, Okay.
ಅಲ್ಲಿಂದ ನಮ್ಮ ಬ್ರಾಂಚಸ್ ಇದ್ದರು, ಗಣೇಶ್ ಪೇಟೆ ಬೇರೆ, ದಾಜ್ಮಾನ್ ಪೇಟೆ ಬೇರೆ, ಆಮ್ಯಾಗ ಪಗಡಿಗಲ್ಲಿ, ಈ ಥರ ಬ್ರಾಂಚಸ್ ಇದ್ದವು ನಮ್ಮ.
ಹಾಂ ಹಾಂ ಹಾಂ
ಸೊ ಡೈಲಿ ಒಂದೊಂದು ಆಫೀಸಿಗೆ ಹೋಗೋದು, ಮತ್ತು ಉಳ್ಕಿದ ದಿವಸ ಕಸ್ಟಮರ್ಸ್ ಕಡೆ ಹೋಗೋದು.
ಹಾಂ ಕಸ್ಟಮರ್ಸ್ ಕಡೆ.
ಕಸ್ಟಮರ್ಸ್ ಕಡೆ ಅಂದ್ರೆ ಈಗೇನು 81ರಿಂದ 91 ಏನು ಜರ್ನಿ ಹೇಳಿದ್ನಲ್ಲ, ಅವಾಗಂದ್ರೆ ಸಿಕ್ಕಾಪಟ್ಟೆ ಡೈಲಿ ಒಂದು 30, 40, 50 ಕಸ್ಟಮರ್ಸ್ ನಮ್ಮ ಫಾದರ್ ಭೇಟಿಯಾಕಿದ್ರು.
ಹಾಂ ಹಾಂ
ಅಂದ್ರೆ ಅದು ಹುಬ್ಳಿ ಇರ್ಬೋದು, ಬಿಜಾಪುರ, ಬಾಗಲಕೋಟೆ, ಗುಲ್ಬರ್ಗ ಇರ್ಬೋದು, ಬಳ್ಳಾರಿ, ದಾವಣಗೆರೆ, ಬೆಂಗಳೂರು, ಇವ್ರು ಎಲ್ಲಿ ಹೋದರೂ ಅವ್ರು ಅದು ಕಸ್ಟಮರ್ಸ್ ಹಿಡಿಬೇಕಲ್ಲ, ಮತ್ತು ನಮಗೆ ಬಿಸ್ನೆಸ್ ಬೇಕಂದ್ರೆ.
ಹಾಂ ಹಾಂ ಹ್ಞೂ
ಸೊ ಅದ ಟ್ರೆಂಡ್ ನಮಗೂ ಇಲ್ಲಿ ಹುಬ್ಳಿಯೊಳಗೆ ಒಂದು ಟ್ರೈನಿಂಗ್ ಆದಂಗೆ ಆಕಿತ್ತು. ರಾತ್ರಿ ವಾಪಸ್ 8ಕ್ಕೆ ಮನೆಗೆ ಬರೋದು. ಆವಾಗ ಒಂದು 20 ನಿಮಿಷ, ಹಾಫ್ ಆನ್ ಅವರ್ ಅಷ್ಟು, 8ರಿಂದ 8:30 ಫ್ರೆಂಡ್ಸ್ ಜೋಡಿ, ಮತ್ತು ಬ್ಯಾಕ್ ಟು ಹೋಮ್, ಮತ್ತು ನೆಕ್ಸ್ಟ್ ಡೇ ರುಟೀನ್ ಹಿಂಗೆ ಈ ಥರ. ಅಂದ್ರೆ ನಮ್ಮದು ಕಾಲೇಜ್ ಡೇಸ್. ಮತ್ತು 5 ವರ್ಷ ನಮ್ಮದು ಕಾಲೇಜ್ ಗ್ಯಾದ್ರಿಂಗ್ ಒಳಗೆ ಒಂದು 2 ವರ್ಷ 3 ವರ್ಷ ನಾ ಅಂದ್ರೆ ಅಟೆಂಡೇ ಮಾಡಿಲ್ಲ ಗ್ಯಾದ್ರಿಂಗ್.
ಹಾಂ
ನನಗೆ ಅಂದ್ರೆ ಅಲ್ಲಿ ಎಕ್ಸಿಬಿಷನ್ ಇಲ್ಲಿ ಎಕ್ಸಿಬಿಷನ್ ಅಂತೇಳಿ ಅಂದ್ರೆ ಫಾದರ್ ಕಳಿಸ್ಬಿಡ್ತಿದ್ರು.
ಹ್ಞೂ
ಸೊ ಇವನ್ನ ನಾವು ಏನು ಗ್ಯಾದರಿಂಗ್ ಅಂತೇನು ಒಂದು ದೊಡ್ಡ ಒಂದು 3 ದಿವಸ 4 ದಿವಸ ಎಲ್ಲ ಫ್ಯಾನ್ಸಿ ಡ್ರೆಸ್ಸು, ಫಿಶ್ ಪಾಂಡು, ಏನೇನೇನು ಆ್ಯಕ್ಟಿವಿಟೀಸ್ ಭಾಳಷ್ಟು ಇರ್ತಿದ್ದು. ಅನ್ನೋಂಥವೆಲ್ಲ ಭಾಳಷ್ಟು ಮಿಸ್ಸು ಆಗ್ಯಾವು.
ಹ್ಞೂ
ಬಟ್ ಬೇರೆ ವರ್ಕ್ ವೈಸ್ ಬೇರೆ ಕಡೆ ಹೋಗಿ ಅಂದ್ರೆ ಎಕ್ಸಿಬಿಷನ್ನು, ಆಟೋ ಎಕ್ಸ್ಪೋ ಅಂಥೇಳಿ ಅಥವಾ ಯಾವ ಇಂಡಸ್ಟ್ರಿ ವಿಸಿಟ್ಟು ಹಿಂಗೆ ಮಾಡ್ತಿದ್ದು ಈ ಥರ.
ಈಗ ನನಗೆ ಒಂದು ಟ್ರಕ್ಕಿಂದ 100 ಟ್ರಕ್ ಆಯಿತು ಅಂತ ಭಾಳ ಸರಳವಾಗಿ ಹೇಳ್ಬಿಟ್ರಿ ಒಂದೇ ವಾಕ್ಯದಲ್ಲಿ.
ಇವತ್ತು ಒಂದು ಟ್ರಕ್ ನಡೆಸೋರು ಕೂಡ ದೊಡ್ಡ 108 ಸಮಸ್ಯೆ ಅದು. ಅದಕ್ಕೆ ಡ್ರೈವರ್ ಸಮಸ್ಯೆ ಬರ್ತದೆ, ಅದನ್ನು ಮೇಂಟೈನ್ ಮಾಡೋದು ಕಷ್ಟ ಇದೆ, ಏನೇನೋ ಸಮಸ್ಯೆಗಳು 1,000 ಇದೆ. ಮೇಂಟೈನ್ ಮಾಡೋಕೆ ಆಗಲಾರ್ದಷ್ಟು ಅದನ್ನು ಮಾರಿದವ್ರು ಸುಮಾರು ಜನ ನಾವು ನೋಡ್ಬಿಟ್ಟು ಆಗಲ್ಲಪ್ಪ ಅದು ಭಾಳ ಕಷ್ಟ ಅಂತ. ಹೇಗೆ 100 ಲಾರಿ ಅವರು ಮಾಡೋದಕ್ಕೆ ಸಾಧ್ಯ ಆಯಿತು ಸರ್ ಅದನ್ನು ಹೇಗೆ ಅಂತ?
ಅದು ಅಂದ್ರೆ ನೀವು ಅವು ಅದೇನು 1 to 100 ಐತೆ, ಅದು ವೆರಿ ಟಫ್ ಜರ್ನಿ. ಅದನ್ನು ಅಂದ್ರೆ ನಮ್ಮ ಫಾದರ್ ಇನ್ನೂ ಹೆಚ್ಚಿಗೆ ಅವ್ರಿಗೆ ಡೀಪಾಗಿ ಅವ್ರು ಹೇಗೆ ಹೇಗೆ ಮಾಡಿದಾರೆ ಅಂದ್ರೆ, ಲೈಕ್ ಅವರು ಅದನ್ನು ಡೀಪಾಗಿ ಹೇಳ್ಬೋದು ನಿಮಗೆ. ಅಂದ್ರೆ ನೀವು ಯಾವಾಗ ಅವ್ರು ಇಂಟರ್ವ್ಯೂ ಮಾಡ್ತೀರಿ ಅಂದ್ರೆ ಅವರು ಅದು ಅಂದ್ರೆ very challenging and very tough journey ಆಮ್ಯಾಗ ಇವತ್ತಿಗೂ ಈಗ ನಾವು 2024ರೊಳಗೆ ಅದೇವಿ.
ಹ್ಞೂ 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 ನಾನು ಅದನ್ನು ಭಾಳ ಇದು ಇದೆ. ಯಾಕೆ ಅಂತಂದ್ರೆ ಇವತ್ತು ಏನು ಮಾಡ್ಬಿಡ್ತೀವಿ ನಾವು ಅಲ್ವಾ? ಹ್ಞೂ
ಇವತ್ತಿಗೂ ಲಾಜಿಸ್ಟಿಕ್ಸ್ ಅಂತ ಏನೈತಿ, ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿ ಅಂತ ಏನೈತಿ, ಅಟ್ಲೀಸ್ಟ್ ನಮ್ಮ ಭಾರತದಲ್ಲಿ, ಇಂಡ್ಯಾದಲ್ಲಿ ಇನ್ನೂ ಅದು ಅಷ್ಟು ಒಂದು ಆರ್ಗನೈಸ್ಡ್ ಸೆಕ್ಟರ್ ಅಂತೇಳಿ ಕನ್ಸಿಡರ್ ಮಾಡೋಂಗಿಲ್ಲ.
ಹ್ಞೂ ಹ್ಞೂ ಮಾಡಂಗಿಲ್ಲ.
ನೀವು ಬೇರೆ ಬೇರೆ ಇಂಡಸ್ಟ್ರಿ, ಫಾರ್ಮಾಸ್ಯೂಟಿಕಲ್ ಇರ್ಬೋದು, ಆಟೋ ಇಂಡಸ್ಟ್ರಿ ಇರ್ಬೋದು, ಟೂ ವೀಲರು, ಫೋರ್ ವೀಲರು, ಹಿಂಗೆ IT ಇರ್ಬೋದು, ಒಂದು ಆರ್ಗನೈಸ್ಡ್ ಸೆಕ್ಟ್ರಲ್ಲಿ ಬರುತ್ತೆ.
ಹ್ಞೂ
ಇದು still 80%, 85% in the hands of unorganised ಇನ್ನೂ.
ಹ್ಞೂ ಹ್ಞೂ
ಈಗ ಇವತ್ತು ಇಂಡ್ಯಾದಲ್ಲಿ ಅಂದ್ರೆ 1 ಕೋಟಿ 10 ಲಕ್ಷ ಟ್ರಕ್ಗಳದಾವೆ.
ಹ್ಞೂ
ಅದ್ರೊಳಗೆ ಒಂದು 80ರಿಂದ 82% ಒಂದು ಟ್ರಕ್ ಡ್ರೈವರ್ ಕಮ್ ಓನರ್, ಈ ಟ್ರೆಂಡ್ ಇದೆ ಇವತ್ತಿಗೂ.
ಹ್ಞೂ ಹೌದು ಹೌದು.
ಮತ್ತು ಎರಡು ಟ್ರಕ್ ಬೇರೆ, 5, 5ರಿಂದ 10, 10ರಿಂದ 20 ಹಿಂಗೆ. ಬಟ್ ಭಾಳ ಟಫ್ ಬಿಸ್ನೆಸ್ ಅಂತ ಇದನ್ನು ಮಾಡೋದು ಅಂತಂದ್ರೆ, ಎಂತೆಂಥ ದೊಡ್ಡ ದೊಡ್ಡ ದಿಗ್ಗಜರು, ದೊಡ್ಡ ದೊಡ್ಡ ಏನೋ ಒಂದು ಬಿಸ್ನೆಸ್ ಹೌಸ್ ಕೂಡ ಈ ಲಾಜಿಸ್ಟಿಕ್ಸ್ ಇದರಲ್ಲಿ ಭಾಳಷ್ಟು ಜನ ಫೇಲು ಆಗಿದ್ದಾರೆ.
ಹ್ಞೂ ಹ್ಞೂ
ಅಂಥದ್ರೊಳಗೆ ಒಂದು ಭಾಳ ನೀಟಾಗಿ, ಒಂದು ಸಿಸ್ಟಮೆಟಿಕ್ ಆಗಿ, ಅಂದ್ರೆ ನಮ್ಮ ಫಾದರ್ ಇದನ್ನು ಬೆಳೆಸ್ಕೊಂಡು ಬಂದರು.
ಹ್ಞೂ
ಒಂದು ಆರ್ಗನೈಸ್ಡ್ ವೇ ಅಂತಂತ ಹೇಳ್ಬೋದು.
ಅದು ಎಲ್ಲಿವರೆಗೆ ಬೆಳೀತು ಅಂತಂದ್ರೆ ಹ್ಞೂ ಹ್ಞೂ ಇವತ್ತು ಎಷ್ಟು ಸಾವಿರ ಜನ ಕೆಲಸ ಮಾಡ್ತಿದ್ರು ಸರ್ ನಿಮ್ಮಲ್ಲಿ?
ಮತ್ತು ಎಥಿಕಲಿ ಬಿಲ್ಟ್ ಕಂಪ್ನಿ ಅಂತ, ಕಂಪ್ಲೀಟ್ಲಿ ಎಥಿಕಲ್. ಈಗ ನೋಡ್ರಿ, ನಮ್ಮದು ಮೂರು ಕಂಪ್ನಿ.
ಹ್ಞೂ
ಒಂದು ಲಾಜಿಸ್ಟಿಕ್ಸ್, VRL logistics limited, ಅದು ಲಿಸ್ಟೆಡ್ ಕಂಪ್ನಿ.
ಹ್ಞೂ ಹ್ಞೂ
ಅದರಲ್ಲಿ ಶೇರ್ ಹೋಲ್ಡರ್ಸ್ ಅದಾರ.
ಹ್ಞೂ
ಆಮೇಲೆ second Vijayanand travels private limited, ಅಲ್ಲಿ ನನ್ನ ಮಗ ಶಿವ MD ಅದ. ಆಮ್ಯಾಗ ಮೂರನೇದು VRL media, ಅಲ್ಲಿ ನಮ್ಮ ವಿಜಯವಾಣಿ ಪತ್ರಿಕೆ.
ಹ್ಞೂ ವಿಜಯ್. ಹ್ಞೂ
ಸೊ ಮೂರು ಕಂಪ್ನಿ, ಸೊ ಮೂರು ಸೇರಿ 25,000ಕ್ಕೂ ಹೆಚ್ಚು ಜನ ಆಕಾರ ಎಂಪ್ಲಾಯೀಸ್.
25,000ಕ್ಕೂ ಹೆಚ್ಚು ಜನ.
ಹೆಚ್ಚು ಜನ. 22,000 ಲಾಜಿಸ್ಟಿಕ್ಸಲ್ಲಿದ್ದಾರೆ.
ಹ್ಞೂ
ಒಂದು 1500 2,000 ಟ್ರಾವೆಲ್ಸಲ್ಲಿ ಹಾಕಾರ. ಒಂದು 1500 2,000 ಮೀಡ್ಯಾದಲ್ಲಿ, ಒಂದು 25 26,000.
26,000 ಜನ.
ಈ ಲಾರಿ ಟ್ರಕ್ಕು ಎಲ್ಲ ಎಷ್ಟು?
ಮತ್ತು ಬ್ರಾಂಚಸ್ 1250 ಬ್ರಾಂಚ್, ಕಾಶ್ಮೀರ್ ಟು ಕನ್ಯಾಕುಮಾರಿ ಅಂತ ನಾವು ಹೇಳ್ತೇವೆ. ಸೊ ನಮ್ಮದೆಲ್ಲ ಶ್ರೀನಗರ, ಜಮ್ಮು, ಅಲ್ಲಿ ಸುತ್ತಮುತ್ತೆಲ್ಲ ನಾವು ನಮ್ಮ ಬ್ರಾಂಚಸ್ ಶಾಖೆಗಳನ್ನ ಮಾಡೇವಿ.
ಹ್ಞೂ
ಸೊ ಅಪ್ ಟು ನಮ್ಮದು ನೆಟ್ವರ್ಕ್ ಕಂಪ್ಲೀಟ್ ಎಲ್ಲ ಪೂರ ಆಲ್ ಓವರ್ ಇಂಡಿಯಾ ನಾವು ಕವರ್ ಮಾಡೇವಿ. ಮತ್ತು ಇನ್ನೂ ಅಪಾರ್ಚುನಿಟಿ ಇದೆ, ಇನ್ನೂ ಬೆಳೆಸ್ತಾ ಇದ್ದೇವೆ.
ಹ್ಞೂ
ಮತ್ತು ಈಗ 6200 ಕಮರ್ಷಿಯಲ್ ವೆಹಿಕಲ್ ಅದಾವೆ ಟ್ರಕ್ಕಲ್ಲಿ.
6002 ಟ್ರಕ್ಕು. ಹ್ಞೂ
ಹಾಂ, ಟ್ರಕ್ ಬಸ್ ಈಗ 400ಕ್ಕೂ ಹೆಚ್ಚು ಬಸ್ ಅದಾವೆ. ಇನ್ನೂ ಮತ್ತು ಬಸ್ ಆ್ಯಡ್ ಮಾಡ್ತಾ ಇದ್ದೇವೆ, ಇನ್ನೊಂದು 50-60 ಬಸ್ ಆ್ಯಡ್ ಮಾಡ್ತಾ ಇದ್ದೀವಿ.
ಹ್ಞೂ ಹಂಗಾರೆ ದಿವಸ ಡೀಸೆಲು ಎಷ್ಟು ಹಾಕ್ತೀರಿ ಸರ್? ಡೀಸೆಲು ಪೆಟ್ರೋಲ್ ನೀವು?
ಡೀಸೆಲ್ ಪೆಟ್ರೋಲ್ ಸುಮಾರು 2.5 ಲಕ್ಷಕ್ಕೂ ಹೆಚ್ಚು ಲೀಟ್ರ್ ಆಗುತ್ತೆ,
2.5 ಲಕ್ಷಕ್ಕೂ ಹೆಚ್ಚು ಲೀಟ್ರ್ ಆಗುತ್ತೆ.
ಹೆಚ್ಚು ಲೀಟ್ರ್ ಪರ್ ಡೇ
ಮೋಸ್ಟ್ಲಿ ಅಮೌಂಟಲ್ಲಿ ಇದನ್ನು ಮಾಡಿದರೆ ಒಂದು 3.5-4 ಕೋಟಿ ಆಗ್ತದೆ
ಆಗುತ್ತೆ. ಒಂದು ಹಾಂ, 2.5ರಿಂದ 3 ಕೋಟಿ ರೂಪಾಯಿ ಆಗುತ್ತೆ ಡೀಸೆಲ್ ಟ್ರಕ್ ಬಸ್ ಎರಡು ಸೇರಿ.
ಡೈಲಿ. 3 ಕೋಟಿ ರೂಪಾಯಿ ಡೀಸೆಲು ಪೆಟ್ರೋಲ್ಗೆ ಬೇಕು ನಿಮ್ಗೆ ಎರಡು ಸೇರಿ. 25,000 ಜನಕ್ಕೆ ಏಕಕಾಲಕ್ಕೆ ಪೇಮೆಂಟ್ ಆಗುತ್ತೆ.
ಹೌದು,
ಹಾಂ, ಅಂದಾಜು ಎಷ್ಟಿರ್ಬೋದು ಸರ್? ಅದೇ ಯಾಕೆ ಕೇಳ್ತಿದ್ದೀನಿ ಅಂತ ಹೇಳಿದರೆ, ಅವತ್ತು ನಿಮ್ಮ ತಂದೆ ಒಂದು ಲಾರಿಯಿಂದ ಅವರೇ
ಮೂರು ಕಂಪ್ನಿ ಸೇರಿ ನೀವು ಪರ್ ಡೇ ನೀವು ಲೆಕ್ಕ ಮಾಡಿದಾಗ ಬರೀ ಸ್ಯಾಲ್ರಿನ ಒಂದು 90 ಲಕ್ಷದಿಂದ 1 ಕೋಟಿ ರೂಪಾಯಿ ಆಗುತ್ತೆ ಒನ್ ಡೇದು ಸ್ಯಾಲ್ರಿ ಮೂರು ಕಂಪ್ನಿ ಸೇರಿ.
ಒಂದು ದಿವಸಕ್ಕೆ. ನನಗೇನು ಕಾಣಿಸ್ತಾ ಇದೆ ಅಂತ ಹೇಳಿದರೆ, ಇನ್ನೂ ಆ ಒಂದು ಲಾರಿನೇ ಕಾಣಿಸ್ತಾ ಇದೆ ಈಗಲೂ.
ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ಇವರು ಅಂದ್ರೆ ಹಾಲಿಡೇ ಅದೆಲ್ಲ ಹಿಂಗೆ ಭಾಳ ಕಡಿಮೆ ಮಾಡೋಂಗಿಲ್ಲ ನಮ್ಮ ಫಾದರು.
ಹ್ಞೂ
ಮತ್ತು ನಾವು ಅದು ಒಂಟ ಅದ ಇದ್ರೊಳಗೆ ಹಿಂಗೆ ಬಂದ್ಬಿಟ್ಟೇವಿ. ಸೊ ಒಂದು ವರ್ಷಕ್ಕೊಮ್ಮೆ ಫ್ಯಾಮ್ಲಿ ಅದು ಎಲ್ಲ ಹುಡುಗರು ಎಲ್ಲ ಅದು. ಬಟ್ ಇವನ್ ನಾವು ಸಂಡೇ ಕೂಡ ನಾವು ಅಂದ್ರೆ ಒಂದು ಹಾಫ್ ಡೇ ಕೆಲಸ ಮಾಡ್ತೀವಿ.
ಹ್ಞೂ
ಈಗ ಏನಾಗ್ಬಿಟ್ಟೈತೆ ಅಂದ್ರೆ ಒಂದು ಭಾಳ ಕೆಟ್ಟ ಒಂದು ಹ್ಯಾಬಿಟ್, ಹವ್ಯಾಸ ಅಂತ ಏನಂತ ಮೆಟ್ರೋ ಸಿಟಿ ನೋಡತ್ತೀವಿ.
ಹ್ಞೂ ಹ್ಞೂ
ಮಂಡೇ ಟು ಫ್ರೈಡೇ ವರ್ಕಿಂಗ್, ಇಂಟ್ರ್ಯೂ ಬರ್ತಾರೆ ಇವರು, ಇನ್ನೂ ಮೀಸಿ ಬಂದಿರಂಗಿಲ್ಲ.
ಹ್ಞೂ ಹಾಂ
ಸಾಟರ್ಡೆ ಸಂಡೇ ಆಫ್ ಅಂತ ಮಾತಾಡ್ತಾರೆ.
ಹಾಂ
ಅಂಥವ್ರು ನಾವು ಗೆಟ್ಔಟ್ ಅಂತ ಹೇಳ್ಬಿಡ್ತೀವಿ.
ಹಾಂ
ಯಾಕಂದ್ರೆ ವರ್ಕಿಂಗ್ ಬೇಕು. ಅಷ್ಟು ಪರಿನೂ ಏನು ಮನುಷ್ಯ ಅಷ್ಟು ಪರಿ ಏನು ಅಂತ ಅಂದ್ರೆ ಎರಡು ದಿವಸ ವಾರಕ್ಕೆ 2 ದಿವಸ ಆಫ್ ತೊಗೊಳ್ಳೋದಂಥ ಏನು ಕೆಲಸ ಮಾಡ್ತಿರಂಗಿಲ್ಲ ಮನುಷ್ಯ. ನಮ್ಮಂಥವ್ರು ಇವನ್ ನಾವು ಸಂಡೇನೂ ನಾವು ಒಂದು 5 ತಾಸು ಕೆಲಸ ಮಾಡ್ತೀವಿ ಸಂಡೇ.
ಹ್ಞೂ
ಮುಂದೆ ಹಾಫ್ ಡೇ ಒಂದೆಲ್ಲ ಹುಡುಗರು ಫ್ಯಾಮ್ಲಿ ಹಿಂಗೆ ಟೈಮ್ ತೆಗಿತೀವಿ.
ಹ್ಞೂ
ಸೊ ಮತ್ತೇನೋ ಪೆಂಡಿಂಗ್ ವರ್ಕ್ ಇರ್ತಾವೆ, ಯಾರೋ ಭೇಟಿಯಾಗೋದು ಇರ್ತೈತಿ, ಅಲ್ಲಿಯೂ ಏನೇನೇನು ಇರ್ತಾವೆ ಹಿಂಗೆ. ಬಟ್ ಏನು ಪೂರಾ ಕಂಪ್ಲೀಟ್ ನಾ ಇವತ್ತು ನಾಳೆ ಶನಿವಾರ ಐತಿ, ನಾಳೆ ಐತವಾರ ಐತಿ, ಪೂರಾ ನಾವು ಆಫ್ ಕಂಪ್ಲೀಟ್ ರಿಲ್ಯಾಕ್ಸ್ ಇರ್ತೀವಿ ಅಂತ ಹಾಗೇನಿಲ್ಲ. ನಾವು
ಹ್ಞೂ ಅಲ್ಲ ಅದು.
ಆಮ್ಯಾಗ ಹಳೆ ಟಯರ್ ಎಲ್ಲ ಏನು ಕೊಡೋದೈತಿ, ಹಳೆ ಟೈರ್ ಮಾರೋದು. ಅವಾಗ ಡೇ ಒನ್ನಿಂದ ನಮ್ಮ ಫಾದರ್ ಮಾಡ್ತಿದ್ರು. ಮುಂದೆ 91ರಾಗ ನಾ ಯಾವಾಗ 16 ವರ್ಷ ಇದ್ದೆ, ಅವಾಗ ನನಗೆ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟರು. ಮುಂದೆ ನಾ ಅದನ್ನು ಅಂದ್ರೆ ನಾನು ಶುರು ಮಾಡಿದ್ನಿ. ಆಮ್ಯಾಗ 96ರೊಳಗೆ ಫುಲ್ ಟೈಮ್ ನಾ ಬಿಸ್ನೆಸ್ಸಿಗೆ ಬಂದುಬಿಟ್ಟೆ ಕಂಪ್ಲೀಟ್. 1996 ನಂತರ ಅವರು MP ಆಗಿ ಅಂದ್ರೆ ಡೆಲ್ಲಿ ಅವರ ವಿಸಿಟ್ ಶುರು ಆಯಿತು. ಆಮೇಲೆ ಇಬ್ಬರದು ಹೆಂಗಂತಂದ್ರೆ ಈಗ ಅವರು ಸೋಮವಾರ ಬೆಳಿಗ್ಗೆ ಹುಬ್ಳಿ ಲ್ಯಾಂಡ್ ಆದ್ರೆ ಸೋಮವಾರ ಈವ್ನಿಂಗ್ ನಾ ಇಲ್ಲಿಂದ ಬಿಟ್ಬಿಡೋದು, ನಾ ಹೊಂಟು ಬಿಡೋ ಟೂರ್ ಮೇಲೆ. ನಾ ಒಂದು ವಾರ ಹೋಗಿ ಬರೋ, ನಾ ಬಂದ ನಂತರ ನೆಕ್ಸ್ಟ್ ಮತ್ತೆ ಅವ್ರು ಹೊಂಟು ಬಿಡೋರು. ಹಿಂಗೆ ನಮ್ಮದು ಲಾಸ್ಟ್ 91ರಿಂದ ಇವತ್ತಿನವರೆಗೂ ಇದೇ ಥರ ನಮ್ಮ ಸಿಸ್ಟಮ್ ಇದೆ. ಅಂದ್ರೆ ಒಬ್ಬರಷ್ಟೇ ಹುಬ್ಳಿಯಲ್ಲಿ ಇರ್ತೀವಿ.
ಹೋ ಹಾಂ
ಯಾವಾಗಾರ ಹಿಂಗೆ ಗಣಪತಿ, ದಸರಾ, ದೀಪಾವಳಿ ಆವಾಗ ಆ ಟೈಮಿಗೆ ಯಾಕಂದ್ರೆ ಎಲ್ಲ ಕಡೆ ಬಂದಿರ್ತೈತಿ, ಆವಾಗಷ್ಟೇ ನಾವು ಅಂದ್ರೆ ಇಲ್ಲಿ ಕೂಡಿರೋದು.
ಹಾಂ
ಅದರ್ವೈಸ್ ಎಲ್ಲ ಫೋನ್ ಮುಖಾಂತರ ಎಲ್ಲ ನಾವು ಮಾತಾಡಿ ಏನು ಹೇಳೋದು ಕೇಳೋದು. ಅವ್ರು ಬಂದ ನಂತರ ನಾವು ಹೋಗ್ತೀವಿ, ನಾ ಬಂದ ನಂತರ ಅವ್ರು ಹೋಗ್ತಾರೆ. ಸೊ ಟಯರು ಹಂಗೆ ಇತ್ತು, ಅವ್ರು ಕೊಡೋದು ಇಲ್ಲಿಗೆ ನಾ ಕೊಡೋದು, ನಾ ಕೊಡೋದು ಅವ್ರು ಕೊಡೋದು. ಹಳೆ ಟೈರ್ ಸೇಲ್ ಮಾಡೋದು ಇವತ್ತಿಗೂ ನಾವು ಮಾಡ್ತೀವಿ ಹಳೆ ಟೈರ್ ಸೇಲು.
ಸೇಲ್ ಮಾಡೋದು ಹ್ಞೂ ಹ್ಞೂ
ನಂತರ ಈಗ ಒಂದು ಕಳೆದ ಒಂದು ವರ್ಷದಿಂದ ಈಗ ನಾನು ನನ್ನ ಮಗ, ಈಗ ನಾ ಕೊಡ್ತೀನಿ, ನಾ ಎಲ್ಲಾರ್ದ ನನ್ನ ಮಗ ಕೊಡ್ತಾನೆ.
ಹ್ಞೂ ಹಳೆ ಟೈರ್ಗಳನ್ನ
ಈಗ ಅವಂಗೂ ಇವತ್ತಿಗೂ ಹಳೆ ಟೈರ್ ನಾವು ಸೇಲ್ ಮಾಡ್ತೀವಿ, ಮಾರೋದು ನಾವು ಸ್ವತಃ ನಿಂತು.
ಹಾಂ
ಪರ್ ಡೇ ಒಂದು 100 ಟೈರ್ ಇರ್ತಾವೆ ಎವ್ರೇಜ್ ಸೇಲ್ ಮಾಡೋದು.
ಸೇಲ್ ಮಾಡೋದು, ಮಾರೋದು.
ಹಾಂ, ಮಾರೋದು ಹಳೆ ಟೈರ್ ನಾವು ನಿಂತು ಸ್ವತಃ ನಾವು ಸೇಲ್ ಮಾಡ್ತೀವಿ.
ಹಂಗಾರೆ ಹಾಕೋದು ಎಷ್ಟು ಹಾಕ್ತೀರಿ? ಮಾರೋದಾಯ್ತು.
ಹಾಕೋದು ಆಗತ್ತೆ. ಅದು ಒಂದು ವರ್ಷಕ್ಕೆ ಒಂದು ಸನೇಕ ಸನೇಕ 80-90 ಕೋಟಿ ರೂಪಾಯಿದಷ್ಟು ಟೈರ್ ನಾವು ಖರೀದಿ ಮಾಡ್ತೀವಿ. ಎರಡು ಬಸ್ ಟ್ರಕ್ ಡಿವಿಷನ್ ಸೇರಿ 100 ಕ್ರೋರ್ಸ್ ಆಗುತ್ತೆ ವರ್ಷಕ್ಕೆ ಟೈರ್ ಪರ್ಚೇಸ್, ಹೊಸ ಟೈರ್ ಪರ್ಚೇಸ್.
ಟೈರ್ ಪರ್ಚೇಸ್,
ಹಳೆ ಟೈರ್ ಭಾಳ ಕಡಿಮೆ ರೇಟಿಗೆ ಹೋಕ್ಕವು, ಯಾಕಂದ್ರೆ ಅದಕ್ಕೆ ಅಷ್ಟು ಡಿಮಾಂಡ್ ಇರೋಂಗಿಲ್ಲ.
ಹ್ಞೂ
ಬಟ್ ಇವೆಲ್ಲ ಈಗ ನಾನು ನಿಮ್ಗೆ ಹೇಳಿದ್ನಲ್ಲ ಇಂಟರ್ವ್ಯೂ ಒಳಗೆ, ಇಲ್ಲಿ 1 ಕೋಟಿ 10 ಲಕ್ಷ ಟ್ರಕ್ ಅದಾವ ಅಂಥೇಳಿ. ಮತ್ತು ಅದನ್ನು ಬೇರೆ ತವ್ರು ತೊಗೊಂತಾರೆ, ಮತ್ತು ರೀಯೂಸ್ ಮಾಡ್ತಾರೆ, ಕೆಲವೊಬ್ಬರು ರಿಮೋಲ್ಡ್ ಮಾಡಿಸ್ತಾರೆ ಹಿಂಗೆ. ಬಟ್ ಅವು ಎಲ್ಲ ಈ ಆಮ್ಯಾಗ 91ರೊಳಗೆ ಇನ್ನೊಂದು ನಾವು ಅಂದ್ರೆ ನಾ ಯಾವಾಗ 16 ವರ್ಷ ಇದ್ದೆ, ಒಂದು UCP ಅಂತ ಐತಿ, ಅನ್ಕ್ಲೇಮ್ಡ್ ಪ್ರಾಪರ್ಟಿ, ಅನ್ಕ್ಲೇಮ್ ಪ್ರಾಪರ್ಟಿ ಅಂಥೇಳಿ.
ಹ್ಞೂ ಹ್ಞೂ
ಅದು ಗದಗದಲ್ಲಿತ್ತು. ಅಲ್ಲಿ ಏನಾಗುತ್ತೆ ಅಂದ್ರೆ ಜನ ಈಗ ನೀವು ಮಟೀರಿಯಲ್ ನೀವು ಕಳಿಸೋರು ಕನ್ಸೈನರ್, ಇನ್ನೊಬ್ರು ಯಾರು ರಿಸೀವ್ ಮಾಡ್ಕೊಳ್ಳೋರು ಕನ್ಸೈನಿ.
ಹ್ಞೂ ಹ್ಞೂ
ನೀವೇನೋ ಒಂದು 10 ಬಂಡಲ್ ನೀವು ಸಾರಿ ಮ್ಯಾನುಫ್ಯಾಕ್ಚರ್ ನೀವು ಕಳಿಸ್ತೀರಿ ಅವ್ರಿಗೆ, ಅವ್ರು ಅದನ್ನು ಡೆಲಿವರಿ ತೊಗೊಳಂಗಿಲ್ಲ, ಹಂಗೆ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಪೀರಿಯಡ್ ಇರ್ತೈತೆ, 6 ತಿಂಗಳ 9 ತಿಂಗಳ.
ಹ್ಞೂ
ಅದಾದ ನಂತರ ನಮ್ಮ ಇದಕ್ಕೆ ಬರುತ್ತದು ನಮ್ಮ ಕಡೆ.
ಹ್ಞೂ
ಅದನ್ನು ನಾವು ಅವ್ರಿಗೆ ನೋಟಿಸ್ ಕೊಡ್ತೀವಿ, first notice, second notice, final auction notice ಅಂತ ಹಿಂಗೆ ಕೊಡ್ತೀವಿ. ಕಸ್ಟಮರ್ ಯಾವಾಗ ರೆಸ್ಪಾನ್ಸ್ ಬರೋಂಗಿಲ್ಲ ಅದನ್ನು ನಾವು ಸೇಲ್ ಮಾಡ್ತೀವಿ, ನಾವು ಮಾರಿಬಿಡ್ತೀವಿ.
ಹ್ಞೂ
ಯಾಕಂದ್ರೆ ನಮಗೆ ನಮ್ಮ ಬಾಡಿಗೆ ಉಣ್ಬೇಕು, ನಮ್ಮ ಫ್ರೈಟ್ ಇಲ್ಲ ನಮಗೆ ಲಾಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಅದ್ರೊಳಗೆ ಫುಡ್ಡು ಮೆಡಿಸನನ್ನು ನಾವು ಡಿಸ್ಟ್ರಾಯ್ ಮಾಡಿಬಿಡ್ತೀವಿ, ಚೆಲ್ಲಿ ಬಿಡ್ತೀವಿ, ಅದನ್ನು ಮಾಡೋಕ್ಕೆ ಇದು ಮಾಡೋಂಗಿಲ್ಲ.
ಹ್ಞೂ
ಸೊ ಉಳ್ಕಿದ್ದೇನು ಆಟೋ ಪಾರ್ಟ್ಸ್ ಇರ್ತಾವೆ ಅಥವಾ ಕ್ಲಾತ್ ಇರ್ತಾವೆ, ಇಂಥವು ಏನೋ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಇರ್ತಾವೆ, ಹಾರ್ಡ್ವೇರು ಅಂಥವು, ಅಗರಬತ್ತಿ ಅಥವಾ ಫುಟ್ವೇರು, ಚಪ್ಪಲ್ಲು, ಶೂಸು ಅಥವಾ ಏನೋ ಪ್ಲಾಸ್ಟಿಕ್ ಐಟಮು, ಗಿಫ್ಟ್ ಐಟಮ್ ಇಂಥವೆಲ್ಲ ಇರ್ತಾವೆ.
ಹ್ಞೂ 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 ಹ್ಞೂ
ಅವೆಲ್ಲ 91ರಿಂದ 2002 ಅದ್ರ ಹೆಡ್ ಇನ್ಚಾರ್ಜ್ ನಾನು. ಈಗೆಲ್ಲ ನಾವು ಮ್ಯಾನೇಜರ್ಗೆ ಹಚ್ಚೇವಿ.
ಹ್ಞೂ
ಅದನ್ನು ನಾನು ಮತ್ತು ಸ್ವತಃ ತಿಂಗಳಿಗೆ ಒಂದು 3ರಿಂದ 4 ದಿವಸ ಗದಗೊಳಗಿತ್ತದು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ನಿಂತು ನಾನು ಸ್ವತಃ ನಿಂತು ಸೇಲ್ ಮಾಡ್ತಿದ್ದೆ ನಾನು. ಸೊ ಅಲ್ಲಿ ಏನು ಒಂದು ಕೆಲಸ ಮಾಡಿ ಬರ್ತಾರಲ್ಲ, ಭಾಳ ಒಂದು ಜನರಲ್ ನಾಲೆಜ್ ಭಾಳ ಬರ್ತೈತಿ.
ಓಕೆ.
ಅಂದ್ರೆ ಯಾವ್ಯಾವ ಹೆಂಗೆ ಹೆಂಗೆ ಏನೇನು ಏನೇನು ಅಂತಂತೇಳಿ. ಅಂದ್ರೆ ಈಗಾದರೂ ನಾನು ಈಗ ನನ್ನ ಮಕ್ಕಳಿಗೂ ಅದನ್ನೇ ಹೇಳ್ತಿರ್ತೇನೆ ನಾನು, ಅಲ್ಲಿ UCP ಹೋಗಿ ಕೆಲಸ ಮಾಡಿ ಅಂದ್ರೆ ಆ ಸೇಲ್ ಮಾಡೋದು ಏನೈತಲ್ಲ ಅವ್ರಿಗೆ ತೋರಿಸ್ಬೇಕು UCP ಅಂದ್ರೆ ಏನು.
ಹಾಂ ಓಕೆ ಹಾಂ
ಸೊ ಒಂದು ಐಡಿಯಾ ಬರ್ತೈತಿ, ಅಂದ್ರೆ ಇಂಟ್ರೆಸ್ಟಿಂಗ್.
ಓಕೆ.
ಸೊ ಈಗ ನೀವು ಬೈಯರು ಹಿಂಗೆ ನೆಗೋಷಿಯೇಷನ್ ಆಗುತ್ತೆ, ಹಿಂಗೆ ನಾವು ಮಾರೋದ್ರೊಳಗೆ ಅಂದ್ರೆ ಅವರಿಗೂ ಪ್ರಾಫಿಟ್ ಮಾಡಿ ಕೊಟ್ರೆ ಅವ್ರು ಮುಂದೆ ನಮ್ಮ ಕಡೆ ಬರ್ತಾರೆ ತಗೊಳಕ್ಕೆ, ಬ್ಯಾಲೆನ್ಸಿಂಗ್ ವೇ ಒಳಗೆ.
ಹಾಂ ಓಕೆ ಹಾಂ
ಬಟ್ ಇದು ಒಂದು ಅವಾಗ ನಾ ಮಾಡ್ತಿದ್ದೆ ನಾನು ಈ ರೀತಿ.
ಓಕೆ.
ಆಮ್ಯಾಗ ಮತ್ತು ನಮ್ಮ ಇಂಡಸ್ಟ್ರಿ ಒಳಗೆ ಏನಂತಂದ್ರೆ ಈಗ ಯಾವಾಗಲೂ ಟ್ರಕ್ ಡ್ರೈವರ್ ಶಾರ್ಟೇಜ್ ಇರ್ತಾರೆ.
ಹ್ಞೂ
ಅಂದ್ರೆ ಈಗ ನಮ್ಮ ಫಾದರ್ ಯಾವಾಗಲೂ ಹೇಳ್ತಿರ್ತಾರೆ, 10% ಈಗ 100 ಟ್ರಕ್ ಆರ್ಡರ್ ಕೊಟ್ರೆ 10% ನಾ ಲೆಕ್ಕಕ್ಕೆ ಹಿಡಿಯಂಗಿಲ್ಲ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ 10% ಅಂದ್ರೆ ಡ್ರೈವರ್ಸ್ ಶಾರ್ಟೇಜ್, ಡ್ರೈವರ್ಸ್ ಇರಂಗಿಲ್ಲ, ನಾವು ಲೆಕ್ಕಕ್ಕೆ ಹಿಡಿದು 90 ಮಾತ್ರ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ನಾ ಎಲ್ಲೋ ಒಮ್ಮೆ ಎಲ್ಲೋ ಫಾರಿನ್ ಕಂಟ್ರಿ ಟ್ರಾವೆಲ್ ಮಾಡೋ ಮುಂದೆ ಎಲ್ಲೋ ಒಂದು ಕಡೆ ಓದಿದ್ದೆ, ಅದನ್ನು ತಂದು ಇಮಿಡಿಯೇಟ್ ನಮ್ಮ ಎಲ್ಲ ಟ್ರಕ್ಕಿನಿಂದ ಬರ್ಸಿದ್ದೆ ನಾನು, ಡ್ರೈವರ್ಸ್ ವಾಂಟೆಡ್, ಡ್ರೈವರ್ಸ್ ವಾಂಟೆಡ್ ಅಂತ ನಂಬರ್, ಒಂದು ಮೊಬೈಲ್ ನಂಬರ್ ಕೊಟ್ಟು.
ಹ್ಞೂ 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 ಹ್ಞೂ
ಸೊ ಅವಾಗೇನಿತ್ತು ನಮ್ಮದು 2,500 ಟ್ರಕ್ ಇದ್ದು, 2,400 ಟ್ರಕ್ ಇದ್ದು.
ಹ್ಞೂ
ಆವಾಗ ಈ ಡ್ರೈವರ್ ಶಾರ್ಟೇಜ್ ಡೈಲಿ ನಮಗೊಂದು 400 ಟ್ರಕ್ ನಿಂದಿರ್ತಿದ್ವು, 380, 410 ಹಿಂಗೆ ಟ್ರಕ್ ನಿಂದಿರ್ತಿದ್ವು.
ಹ್ಞೂ
ಆ ಬೋರ್ಡಿನ ಹಾಕಿದ್ವಿ ಎಲ್ಲ ಟ್ರಕ್ಕಿನಿಂದ ಡ್ರೈವರ್ಸ್ ವಾಂಟೆಡ್, ಡ್ರೈವರ್ಸ್ ವಾಂಟೆಡ್ ಅಂತ ಮೊಬೈಲ್ ನಂಬರ್. ಆ ನಂಬರಿಗೆ ಡೈಲಿ 700-800 ಫೋನ್ ಬರಕತ್ತು.
ಹ್ಞೂ ಹ್ಞೂ
ಏಕ್ದಮ್ ಅದು 400ರಿಂದ ಒಮ್ಮೆಲೆ 50-60ಕ್ಕೆ ಬಂತು. ಅಂದ್ರೆ ನಮ್ಮ ಅಷ್ಟು
ಹ್ಞೂ ಹ್ಞೂ
ಟ್ರಕ್ಗಳು ರೋಡ್ ಮ್ಯಾಗ ಬಂದ್ಬಿಟ್ಟು.
ಓಕೆ.
ಅಂದ್ರೆ ಅಷ್ಟು ಹೊಸ ಹೊಸ ಡ್ರೈವರ್ಸ್ ಜಾಯಿನ್ ಆದರು.
ಹ್ಞೂ
ಸೊ ನಮ್ಮ ಡ್ರೈವರ್ಸು ಇವತ್ತು ಎಲ್ಲ ಅವರಿಗೆ ಎಲ್ಲ ಸ್ಟ್ಯಾಟ್ಯೂಟರಿ ಬೆನಿಫಿಟ್ ಎಲ್ಲ ಕೊಡ್ತೀವಿ. ನಮ್ಮ ಟ್ರಕ್ ಡ್ರೈವರ್ಸ್ ಇಂಡಸ್ಟ್ರಿ ಒಳಗೆ ಹೈಯೆಸ್ಟ್ ಅವ್ರದ್ದು ಏನಂತೀರಿ ಸ್ಯಾಲ್ರಿ ಪ್ಯಾಕೇಜು.
ಹ್ಞೂ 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 ಓಕೆ.
ಅವರಿಗೆ PF, ESI, bonus, gratuity, insurance ಎಲ್ಲ ಕೊಡ್ತೀವಿ ನಾವು ಡ್ರೈವರ್ಸ್.
ಹ್ಞೂ ಓಹೋ. ಹ್ಞೂ
ಮತ್ತು ನಮ್ಮ ಸ್ಟಾಫು ಏನು ಅಟ್ರಿಷನ್ ಅಂತಂತೀವಿ ನಾವು ಇಂಗ್ಲೀಷಲ್ಲಿ.
ಹ್ಞೂ
ಅಟ್ರಿಷನ್ ಅಂತಂದ್ರೆ ಏನು? ಜನ ಬಂದು ಕಂಪ್ನಿಗೆ ಸೇರ್ಕೊಳ್ಳೋದು ಮತ್ತು ರಿಸೈನ್ ಕೊಡೋದು, ಕಂಪ್ನಿ ಸೇರ್ಕೊಳ್ಳೋದು ಮತ್ತು ರಿಸೈನ್ ಕೊಡೋದು.
ಹ್ಞೂ ಹ್ಞೂ
ಅದು ಲಾಜಿಸ್ಟಿಕ್ಸ್ ಟ್ರಾನ್ಸ್ಪೋರ್ಟ್ ಇಂಡಸ್ಟ್ರಿ ನಮ್ಮ ದೇಶ ಒಳಗೆ ಒಂದು 20-23% ಹಿಂಗೈತಿ.
ಹ್ಞೂ
ಅಂದ್ರೆ ಈಗ ಒಂದು 100 ಜನ ಸೇರಿದ್ರೆ ಒಂದು 20-22 ಜನ ಬಿಟ್ಟು ಮತ್ತೆ ಬೇರೆ ಕಂಪ್ನಿಗೆ ಹೋಗ್ತಾರೆ, ಪ್ರತಿ ಬೇರೆ ಬೇರೆ ಕಂಪ್ನಿ.
ಹ್ಞೂ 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 ಹ್ಞೂ
ಯುರೋಪ್ ಒಳಗೆ ಅದು ಒಂದು 30-35% ಐತಿ, ಅಮೇರಿಕಾ ಒಳಗೆ 40% ಐತಿ.
ಹ್ಞೂ ಹ್ಞೂ
100 ಜನ ಸೇರಿ 40 ಜನ ಬಿಟ್ಟು ಬೇರೆ ಕಂಪ್ನಿಗೆ ಹೋಗೋದು ಪ್ರತಿ ವರ್ಷ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಂಪ್ನಿ ಒಳಗೆ VRL ಒಳಗೆ ಲೆಸ್ ದ್ಯಾನ್ 1% ಐತಿ.
ಓ ಹ್ಞೂ
ಅಂದ್ರೆ ಒಂದು ಒಳ್ಳೆಯ ಟೀಮ್ ಇದೆ ನಮ್ಮದು.
ಹ್ಞೂ.
ಅದು ಲಾಜಿಸ್ಟಿಕ್ಸ್ ಇರ್ಬೋದು, ಟ್ರಾವೆಲ್ಸ್ ಇರ್ಬೋದು, ಮೀಡಿಯಾ, ಎಲ್ಲರೂ ನಮ್ಮದು ಅಂಥೇಳಿ ಒಂದು ಹಚ್ಕೊಂಡು ಕೆಲಸ ಮಾಡ್ತಾರೆ. ಎಲ್ಲ ಹಾರ್ಡ್ ವರ್ಕಿಂಗ್, ಆಲ್ಮೋಸ್ಟ್ ಎಲ್ಲ ಹಾರ್ಡ್ ವರ್ಕಿಂಗ್ ಸ್ಟಾಫು, ಡೆಡಿಕೇಟೆಡ್ ಅದಾರ. ಮತ್ತು ನಮ್ದು ಅಂಥೇಳಿ ಒಂದು ಮನೆ ಕೆಲಸ ಅಂಥೇಳಿ ಮಾಡ್ತಾರೆ. ಅದು ಒಂದು ಒಳ್ಳೆಯ ಒಂದು ಇದು ಅಂತ ಕ್ವಾಲಿಟಿ ಅಂತ ಹೇಳ್ಬೋದು. ಸೊ ಅದು ಒಂದು ನಮ್ಮ ಟೀಮ್ ವರ್ಕ್ ಅಂತ ಏನು ಹೇಳ್ತೇವೆ ನಾವು, ನಮ್ಮ ಒಳ್ಳೆಯ ಟೀಮ್ ಇದೆ ನಮ್ಮ.